ಹೆಲೋ ಫ್ರೆಂಡ್ಸ್, ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much. ನಿಮ್ಮ ಪ್ರೇಯಸಿಗೆ ಪ್ರೇಮ ಪತ್ರವನ್ನು ಬರೆಯಲು ಸುಲಭವಾದ ಟಿಪ್ಸ್. ಪ್ರೀತಿ ಇಬ್ಬರು ಸಂಗಾತಿಗಳಿಗೂ ಉದಯವಾಗಿದ್ದರೂ ಕೂಡ ಅದನ್ನು ನಿವೇದಿಸಿಕೊಳ್ಳುವ ಹಂತವು ಬಲು ರೋಮಾಂಚಕ ಆಗುವಂಥದ್ದು. ಇಬ್ಬರು ವ್ಯಕ್ತಿಗಳ ನಡುವೆ ಪ್ರೀತಿಯು ಮೊದಲಿಗೆ ಸ್ನೇಹವಿರಬಹುದು. ಅದು ಬಹಳ ಪರಿಶುದ್ಧ ಸ್ನೇಹವೂ ಆಗಿರಬಹುದು. ದೀರ್ಘಕಾಲದ ಸ್ನೇಹಿತರಾಗಿ ಇರಬಹುದು. ಇಂತಹ ವ್ಯಕ್ತಿಗಳ ನಡುವೆ ಪ್ರೀತಿ ಉಂಟಾದಾಗ ಅದನ್ನು ಹೇಳಿಕೊಳ್ಳಲು ಬಹಳ ಕಷ್ಟಪಡುತ್ತಾರೆ. ಪ್ರೀತಿ ಒಂದು ಮಧುರವಾದ ಭಾವನೆ. ಪ್ರೀತಿ ಇಲ್ಲದೆ ಬಹುಶಃ ಜಗತ್ತಿನಲ್ಲಿ ಯಾರೂ ಬದುಕಲು ಸಾಧ್ಯವೇ ಇಲ್ಲ. ಪ್ರೀತಿಯಲ್ಲಿ ಹಲವಾರು ವಿಧಗಳಿವೆ. ಗಂಡ ಹೆಂಡತಿಯರ ಪ್ರೀತಿ, ಸಹೋದರ ಸಹೋದರಿಯರ ನಡುವಿನ ಪ್ರೀತಿ, ಅಜ್ಜ ಅಜ್ಜಿಯರ ಮುದ್ದು ಮಕ್ಕಳ ಬಗೆಗಿನ ಪ್ರೀತಿ, ಸಾಕು ಪ್ರಾಣಿಗಳ ಮೇಲೆ ಒಡೆಯವನಿಗೆ ಇರುವ ಪ್ರೀತಿ, ಹೀಗೆ ಪ್ರೀತಿಯ ಆಯಾಮಗಳು ಹಲವಾರಿವೆ. ಆದರೆ ನಾವು ಇಲ್ಲಿ ಇಂದು ಮಾತನಾಡಲು ಹೊರಟಿರುವ ಪ್ರೀತಿ ಎಂದರೆ ಅದು ಒಂದು ಹುಡುಗ ಮತ್ತು ಹುಡುಗಿಯರ ನಡುವಿನ ಏರ್ಪಡುವ ಪ್ರೀತಿ. ಕೆಲವರು ಪ್ರೀತಿಸಿದ ನಂತರ ಮದುವೆಯಾಗಿ ಜೀವನವನ್ನು ಸಾಗಿಸುತ್ತಾರೆ ಮತ್ತು ಕೆಲವರು ತಮ್ಮ ಸಂಗಾತಿಗಳನ್ನು ಆಯ್ದುಕೊಂಡು ನಂತರ ಮದುವೆಯ ಬಂಧನಕ್ಕೆ ಒಳಗಾಗುತ್ತಾರೆ. ಪ್ರೀತಿ ಪರಸ್ಪರರ ಇಬ್ಬರಲ್ಲೂ ಕೂಡ ಇರಬೇಕಾಗುತ್ತದೆ. ಒಂದೇ ಕಡೆಯ ಪ್ರೀತಿಯಾದರೆ ಅದು ಬಹಳ ಸಮಯದವರೆಗೆ ಉಳಿಯುವುದಿಲ್ಲ. ನಿಮ್ಮಲ್ಲಿ ಇರುವ ಪ್ರೀತಿ ಭಾವನೆ ನಿಮ್ಮ ಸಂಗಾತಿಯಲ್ಲಿ ಕೂಡ ಇರಬೇಕು. ಆಗಲೇ ಅದು ಪರಿಶುದ್ಧ ಪ್ರೀತಿ ಎನಿಸಿಕೊಳ್ಳುತ್ತದೆ ಹಾಗೂ ದೀರ್ಘಕಾಲದವರೆಗೂ ಬಾಳಿಕೆ ಬರುತ್ತದೆ. ಬಾಯಿಯಲ್ಲಿ ಹೇಳಲಾಗುವುದನ್ನು ಮಾತಿನ ಮೂಲಕ ತಿಳಿಸಿ. ಸ್ನೇಹಿತೆಯ ಬಳಿಕ ಪ್ರೀತಿಯ ವಿಷಯವನ್ನು ಮಾತನಾಡಿ ಎಲ್ಲಿ ಸ್ನೇಹವನ್ನು ಕೂಡ ಕಳೆದುಕೊಳ್ಳಬಿಡೋಣ ಎನ್ನುವ ಆತಂಕ ಕೆಲವರಿಗಿರುತ್ತದೆ. ಅಥವಾ ನನ್ನನ್ನು ಒಬ್ಬಳೇ ಒಳ್ಳೆಯ ಸ್ನೇಹಿತ ಎಂದು ಭಾವಿಸಿದ್ದರೂ ಅವಳ ಮನಸ್ಸಲ್ಲಿ ಪ್ರೀತಿ ಇದೆಯೋ ಇಲ್ಲವೋ ಅಥವಾ ಬಳಿ ಪ್ರೀತಿಯನ್ನು ಹೇಳಿಕೊಳ್ಳುವುದು ಹೇಗೆ ಎನ್ನುವ ಆತಂಕವಿರುತ್ತದೆ. ಇಂತಹ ಸಮಯಗಳಲ್ಲಿ ನಿಮಗೆ ಪ್ರೇಮ ಪತ್ರಗಳು ಸಹಾಯ ಮಾಡುತ್ತದೆ. ಕೆಲವೊಂದು ನೀವು ಬಾಯಿಯಿಂದ ಹೇಳಲಾಗದ ಹಲವು ವಿಷಯಗಳನ್ನು ಲೇಖನದಲ್ಲಿ ಮುಖಾಂತರ ನಿಮ್ಮ ಸಂಗಾತಿಗೆ ತಿಳಿಸಬಹುದು. ಬಹಳ ಹಿಂದೆಲ್ಲ ಮೊಬೈಲ್ ದೂರವಾಣಿ ಕರೆಗಳು ಇಲ್ಲದಿದ್ದಾಗ ಪತ್ರಗಳ ಮುಖಾಂತರ ವಿಷಯಗಳನ್ನು ತಿಳಿಸುತ್ತಿದ್ದರು. ಪ್ರೇಮವನ್ನು ನಿವೇದಿಸಿಕೊಳ್ಳಲು ನೀವು ಪ್ರೇಮ ಪತ್ರವನ್ನು ಬರೆಯಬೇಕು ಎಂದುಕೊಂಡಿದ್ದರೆ ಇದಕ್ಕಾಗಿ ವಿಶೇಷ ಪ್ರಯತ್ನಗಳನ್ನು ಮಾತನಾಡಬೇಕಾಗುತ್ತದೆ. ಪ್ರೇಮ ಪತ್ರವನ್ನು ಬರೆಯುವುದು ಬಹಳ ಸುಲಭ ವಿಷಯವಲ್ಲ. ನಿಮ್ಮ ಮನಸ್ಸಿನ ಇರುವಂತೆಯೇ ನೀವು ನಿಮ್ಮ ಭಾವನೆಗಳನ್ನು ಲೇಖನದ ಮುಖಾಂತರ ತಿಳಿಸಬೇಕಾಗುತ್ತದೆ. ಮೊಬೈಲ್ ಅಥವಾ ದೂರವಾಣಿ ಕರೆಗಳ ಮುಖಾಂತರ ಅಥವಾ ಮೆಸೇಜುಗಳ ಮುಖಾಂತರ ನೀವು ನಡೆಸುವ ಸಂವಹನಕ್ಕಿಂತ ಇದು ಭಿನ್ನ.
ವಿಭಿನ್ನವಾಗಿರುತ್ತದೆ. ಪತ್ರದ ಮುಖಾಂತರ ಪ್ರೀತಿಯನ್ನು ಹೇಳಿಕೊಳ್ಳುವುದು ಬಹಳ ವಿಭಿನ್ನವಾದ ಹಾಗೂ ಸುಂದರವಾದ ವಿಷಯವಾಗಿದೆ. ಪ್ರೇಮ ಪತ್ರವನ್ನು ಬರೆಯಲು ಬಹಳ ನೀವು ಕಷ್ಟಪಡುತ್ತಿದ್ದರೆ ನಿಮಗಾಗಿ ಈ ಲೇಖನದ ಮುಖಾಂತರ ಕೆಲವೊಂದು ಸುಲಭವಾದ ಮಾಹಿತಿಗಳನ್ನು ನೀಡಿದ್ದೇವೆ. ನಿಮ್ಮ ಮನಸ್ಸನ್ನು ಗಟ್ಟಿ ಮಾಡಿಕೊಳ್ಳಬೇಕು. ಪ್ರೇಮ ಪತ್ರಗಳ ಬಹಳ ಮನಸ್ಸಿಗೆ ಹತ್ತಿರವಾಗುತ್ತದೆ. ನಿಮ್ಮ ಜೀವನದ ಇರುವ ಬಹಳ ವಿಶೇಷ ವ್ಯಕ್ತಿಗೆ ಇದನ್ನು ಬರೆಯುವಾಗ ನಿಮ್ಮ ಮನಸ್ಸಿನ ಆಳದಲ್ಲಿ ಇರುವ ನಿಮ್ಮ ಭಾವನೆಗಳಿಗೆ ಪದಗಳ ರೂಪವನ್ನು ನೀಡಬೇಕು. ನೀವು ನೇರವಾಗಿ ಮಾತನಾಡುವಾಗ ಏನೆಲ್ಲವನ್ನು ಹೇಳಿಕೊಳ್ಳುವ ಆಗಿರುವುದಿಲ್ಲವೋ ಅಂತಹ ವಿಷಯಗಳನ್ನು ಕೂಡ ಪ್ರೇಮ ಪತ್ರದ ಮುಖಾಂತರ ತಿಳಿಸಬೇಕು. ಕೆಲವೊಮ್ಮೆ ನಾವು ಮಾಡುವ ಕ್ರಿಯೆಗಳಿಗಿಂತ ನಮ್ಮ ಪದಗಳಿಗೆ ಹೆಚ್ಚಿನ ಬೆಲೆ ದೊರೆಯುತ್ತದೆ. ನೀವು ಪ್ರೇಮ ಪತ್ರವನ್ನು ಯಾರಿಗೆ ಬರೆಯುತ್ತಿದ್ದರೂ ಅವರಿಂದ ಏನೇನು ಅಪೇಕ್ಷಿಸಬೇಡಿ. ನಿಮ್ಮ ಮನಸ್ಸನ್ನು ಅದೃಷ್ಟ ತೆರೆದಿಟ್ಟು ನಿಮ್ಮ ಭಾವನೆಗಳನ್ನು ಅವರಿಗೆ ತಿಳಿಸಲು ಪ್ರಯತ್ನಿಸಿ. ಆಕರ್ಷಕ ಪದಗಳು ಬಳಸಿ. ಯಾವಾಗಲೂ ಪತ್ರಗಳಲ್ಲಿ ನಿಮ್ಮ ಮನಸ್ಸಿಗೆ ಹತ್ತಿರವಾಗಿರುವ ವ್ಯಕ್ತಿಯನ್ನು ಸಂಬೋಧಿಸುವಾಗ ಡಾರ್ಲಿಂಗ್, ನನ್ನ ಪ್ರೀತಿಯ ಹುಡುಗ, ಹುಡುಗಿ ಹೀಗೆ ವಿಭಿನ್ನವಾಗಿ ಮನಸ್ಸಿಗೆ ಹತ್ತಿರವಾಗುವ ಆತಂಕ ಪದಗಳನ್ನು ಬಳಸಿಕೊಳ್ಳಬೇಕು. ಇದನ್ನು ನಿಮ್ಮ ಸಂಗಾತಿಯ ಓದಿದಾಗ ಅವರ ಮನಸ್ಸಿಗೆ ನೀವು ಬಹಳ ಹತ್ತಿರವಾಗಿರುವಿರಿ. ಯಾರೋ ತಿಳಿಯದಿರುವ ಅಥವಾ ಅನಾಮಿಕ ವ್ಯಕ್ತಿಗಳಿಂದ ಬಂದಿರುವ ಪತ್ರವನ್ನು ಓದಿದಂತೆ ಅವರಿಗೆ ಭಾಸವಾಗಬಾರದು. ಪತ್ರವನ್ನು ಬರೆದಿರುವ ವಿಷಯವನ್ನು ನೇರವಾಗಿ ನಮೂದಿಸಿ. ಪತ್ರಗಳನ್ನು ಆಕರ್ಷಕವಾಗಿ ಬರೆಯಬೇಕು ಎಂಬುದರ ಎಷ್ಟು ಸತ್ಯವೋ ಹಾಗೆಯೇ ನೀವು ತಿಳಿಯಲು ಹೊರಟಿರುವ ವಿಷಯವನ್ನು ಬಹಳ ಸುತ್ತಿ ಸುತ್ತಿ ಮಾತನಾಡದಂತೆ ನೇರವಾಗಿ ಮಾತನಾಡುವುದು ಒಳ್ಳೆಯದು. ಯಾವುದೇ ಪತ್ರಗಳನ್ನು ಬರೆಯುವಾಗ ನೀವು ಯಾವ ವಿಷಯವನ್ನು ಅವರಿಗೆ ತಿಳಿಸಲು ಹೊರಟಿರುವಿರಿ ಎಂಬುದನ್ನು ನಿಖರವಾಗಿ ಮೊದಲೇ ತಿಳಿಸುವುದು ಒಳ್ಳೆಯದು. ಅಥವಾ ಈ ಪತ್ರ ಮುಖಾಂತರ ನೀವು ಯಾವುದೇ ನಿರ್ದಿಷ್ಟ ವಿಷಯವನ್ನು ತಿಳಿಸುತ್ತಿಲ್ಲ ಎಂದಾದರೆ ಅದನ್ನು ಕೂಡ ಮೊದಲೇ ತಿಳಿಸಿಬಿಡಿ. ಇದರಿಂದ ಪತ್ರವನ್ನು ಓದುತ್ತಿರುವಾಗ ಇಡೀ ಪತ್ರವನ್ನು ಓದಿದ ನಂತರವೇ ವಿಷಯ ತಿಳಿಯುತ್ತದೆ ಎನ್ನುವ ಭಾವನೆ ಬರದಂತೆ ನೋಡಿಕೊಳ್ಳಿ. ನಿಮಗೆ ಅವರು ಯಾವ ವಿಷಯಕ್ಕಾಗಿ ಬಹಳ ಇಷ್ಟ ಎಂಬುದನ್ನು ಮರೆಯದೆ ತಿಳಿಸಿ. ಪ್ರೇಮ ಪತ್ರಗಳ ಪ್ರಮುಖವಾದ ವಿಷಯವೇ ಇದು. ನೀವು ಆ ವ್ಯಕ್ತಿಯನ್ನು ಎಷ್ಟೇ ಪ್ರೀತಿಸುವಿರಿ ಹಾಗೂ ಅದಕ್ಕೆ ಕಾರಣವೇನು ಎಂಬುದನ್ನು ತಿಳಿಸುವುದು. ನೀವು ಆ ವ್ಯಕ್ತಿಯ ಜೊತೆಗೆ ಹೊಂದಿರುವ ವಿಷಯವಾದ ನೆನಪುಗಳನ್ನು ಮೆಲುಕು ಹಾಕುವುದು. ನೀವಿಬ್ಬರು ಒಟ್ಟಾಗಿ ಸುತ್ತಾಡಿದ ನೆನಪುಗಳನ್ನು ನೆನಪಿಸುವುದು. ನಿಮ್ಮ ಸಂಗಾತಿಯನ್ನು ನಿಮ್ಮ ಮುಂದೆ ಬಂದಾಗ ನಿಮ್ಮನ್ನು ಎಷ್ಟು ಖುಷಿಪಡಿಸುವುದು, ಇವುಗಳೆಲ್ಲವನ್ನು ಹೇಳಿಕೊಂಡಾಗ ನಿಮ್ಮ ಸಂಗಾತಿಗೆ ತಮ್ಮ ಮನಸ್ಸಿನಲ್ಲಿರುವ ಪ್ರೀತಿಯನ್ನು ನೆನಪಿಕೊಳ್ಳಲು ಹಾಗೂ ನಿರ್ಧಾರವನ್ನು ತೆಗೆದುಕೊಳ್ಳಲು ಸಹಾಯವಾಗುತ್ತದೆ.
ಪತ್ರವನ್ನು ಮುಗಿಸುವ ಅವಧಿಯಲ್ಲಿ ಕೊನೆಯ ಸಾಲುಗಳು ಪ್ರಮುಖ ಪಾತ್ರವನ್ನು ವಹಿಸುತ್ತವೆ. ನಿಮ್ಮ ಮುಂದಿನ ಭವಿಷ್ಯದ ಯೋಜನೆಗಳನ್ನು, ನೀವು ನಿಮ್ಮ ಸಂಗಾತಿಯನ್ನು ಎಷ್ಟು ಮಿಸ್ ಮಾಡಿಕೊಳ್ಳುತ್ತೀರಿ, ಮುಂದೆ ಮದುವೆ ಬಂಧನಕ್ಕೆ ಒಳಗಾದಾಗ ನಿಮ್ಮ ಯೋಜನೆಗಳೇನು, ಒಂದು ವೇಳೆ ನಿಮ್ಮ ಸಂಗಾತಿಯ ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಳ್ಳದೆ ಇದ್ದಾಗ ಅದನ್ನು ನೀವು ಹೇಗೆ ನಿಭಾಯಿಸುವಿರಿ ಎನ್ನುವುದೆಲ್ಲವೂ ಬಹಳ ನೇರವಾಗಿ ತೆರೆದಿಡಿ. ಇದರಿಂದ ನಿಮ್ಮ ಸಂಗಾತಿಗೆ ಯಾವುದೇ ರೀತಿಯಾದ ಅನುಮಾನಗಳನ್ನು ಅಥವಾ ಸಂದೇಹವನ್ನು ನಿಮ್ಮ ಮೇಲೆ ಬರುವುದಿಲ್ಲ. ಒಟ್ಟಾರೆ ಹೇಳುವುದಾದರೆ ಪ್ರೇಮ ಪತ್ರದ ಮುಖಾಂತರ ಪ್ರೀತಿಯನ್ನು ನಿವೇದಿಸಿಕೊಳ್ಳುವುದು ಬಹಳ ರೋಮಾಂಚನಕಾರಿ ಆಗಿದೆ ವಿಷಯ. ನಿಮಗೆ ಇಲ್ಲಿಯವರೆಗೂ ಯಾವುದೇ ಪತ್ರಗಳನ್ನು ಬರೆದು ಅಭ್ಯಾಸವಿಲ್ಲ ಎನ್ನುವುದಾದರೆ ಅಭ್ಯಾಸವಿರುವ ಜನರ ಬಳಿ ಸಹಾಯ ತೆಗೆದುಕೊಳ್ಳುವುದು ಒಳ್ಳೆಯದು. ಆದರೆ ಈ ವಿಷಯವು ಬಹಳ ಸೂಕ್ಷ್ಮವಾಗಿರುವುದರಿಂದ ಯಾರೊಬ್ಬರ ಸಹಾಯವನ್ನು ನಿಮಗೆ ಹೇಳಲು ಇಷ್ಟವಾಗದೇ ಇರಬಹುದು. ಅಂತಹ ಸಮಯದಲ್ಲಿ ಈ ಲೇಖನವು ನಿಮ್ಮ ಸಹಾಯಕ್ಕೆ ಬರುವುದು ಖಂಡಿತ. ಫ್ರೆಂಡ್ಸ್, ಹೇಗಿದೆ ಸ್ಟೋರಿ? ಈ ಸ್ಟೋರಿ ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು.